ಎಲ್ಲರಿಗೂ ತಮ್ಮ ಕೂದಲು ದಟ್ಟವಾಗಿ ಗಾಢ ಕಪ್ಪು ಬಣ್ಣದಿಂದ ಕೂಡಿರಬೇಕು ಅನ್ನೋ ಇಚ್ಛೆ ಇರುತ್ತೆ. ಆದ್ರೆ ಕೆಲವರಿಗೆ ಕಡಿಮೆ ವಯಸ್ಸಿಗೆ ಬಿಳಿ ಕೂದಲು ಬಂದು ತಲೆ ಬಿಸಿ ಹೆಚ್ಚಾಗತ್ತೆ. ಒಂದು ನಾಲ್ಕಾಗಿ ಆಮೇಲೆ ತಲೆ ತುಂಬ ನೆರೆಗೂದಲೆ ಆವರಿಸಿಕೊಳ್ಳೋ ಆತಂಕ ಎದುರಾಗುತ್ತೆ. ಆದ್ರೆ ಕೂದಲು ಬಿಳಿಯಾಗೋದನ್ನ ತಡೆಯಲು ಏನು ಮಾಡಬೇಕು? ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿಕೊಳ್ಳೋದ್ರಿಂದ ನೆರೆಗೂದಲು ತಪ್ಪಿಸೋದು ಹೇಗೆ ಅನ್ನೋದರ ಮಾಹಿತಿ ಇಲ್ಲಿದೆ.
ಕೂದಲು ಬಿಳಿಯಾಗ್ತಿದ್ಯಾ? ಇಲ್ಲಿದೆ ಪರಿಹಾರ. ಅಕಾಲಿಕ ನೆರೆಗೂದಲಿಗೆ ಏನ್ ಮಾಡೋದು? ಕೂದಲಿಗೆ ಬಣ್ಣ ಹಾಕೋದು ಎಷ್ಟೋ ಜನರಿಗೆ ಇಷ್ಟವಾಗತ್ತೆ. ಕೆಂಪು, ನೇರಳೆ, ನೀಲಿ, ಗುಲಾಬಿ, ಹಸಿರಿನಿಂದ ಹಿಡಿದು ನಾನಾ ಛಾಯೆಗಳನ್ನ ಕೂದಲಲ್ಲಿ ಕಾಣೋದು ಬಹಳಷ್ಟು ಜನರಿಗೆ ಅಚ್ಚುಮೆಚ್ಚು. ನಮ್ಮಷ್ಟಕ್ಕೆ ನಾವು ಹಾಕೋ ಬಣ್ಣ ಬೇರೆ, ನಮ್ಮ ದೇಹವೇ ತಾನಾಗಿ ಕೂದಲಿಗೆ ಹಾಕೋ ಬಣ್ಣ ಬೇರೆ. ಅಂದ್ರೆ ಕೂದಲಿಗೆ ತನ್ನಷ್ಟಕ್ಕೆ ಬಿಳಿ ಬಣ್ಣ ಬಂದ್ರೆ ಅದು ಮಾತ್ರ ಯಾರಿಗೂ ಇಷ್ಟವಾಗೋದಿಲ್ಲ. ಡೈನಂಥ ರಾಸಾಯನಿಕಗಳು ಇಷ್ಟವಿಲ್ಲದವರು ಕನಿಷ್ಠ ಮದರಂಗಿಯನ್ನಾದ್ರೂ ಹಾಕಿ ಬಿಳಿ ಕೂದಲಿಗೆ ಬಣ್ಣ ತರಿಸಲು ನೋಡ್ತಾರೆ. ಕೂದಲು ಬಿಳಿಯಾಗುವುದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ಅದೂ ಅಲ್ಲದೆ ಕೂದಲು ಬಿಳಿಯಾಗೋ ವಯಸ್ಸು ಅನುವಂಶಿಕವಾಗಿ ಬರುವಂಥದ್ದು. ಆದ್ರೆ ಕಾರಣ ಅದೊಂದೇ ಆಗಿರೋದಿಲ್ಲ. ಕೂದಲಿಗೆ ಅತಿಯಾದ ರಾಸಾಯನಿಕಗಳ ಬಳಕೆ, ಆಹಾರದಲ್ಲಿ ಸಾಕಷ್ಟು ಪೋಷಕಾಂಶಗಳು ಇಲ್ಲದೆ ಇರೋದು, ಹಾಗೆಯೇ ಕೂದಲಿನ ಕಾಳಜಿ ಸಾಕಾಗದಿರೋದು, ಅತಿಯಾದ ಮಾನಸಿಕ ಒತ್ತಡ, ಇವೆಲ್ಲವೂ ಕೂಡ ತಮ್ಮ ತಮ್ಮ ಕೊಡುಗೆಯನ್ನ ಕೂದಲು ಬಿಳಿಯಾಗಿಸುವಲ್ಲಿ ನೀಡ್ತವೆ. ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆಗಳನ್ನ ಮಾಡಿಕೊಳ್ಳೋದ್ರಿಂದ ಕೂದಲು ಬಿಳಿಯಾಗುವುದನ್ನ ಮುಂದೂಡಲು ಸಾಧ್ಯ ಇದೆ. ಆಹಾರದಲ್ಲಿ ಸಮತೋಲನ ಇರಲಿ. ಕೂದಲಿನ ಆರೋಗ್ಯ ಕಾಪಾಡೋದಕ್ಕೆ ಅಗತ್ಯವಾಗಿ ಬೇಕಾಗಿದ್ದು ಆಹಾರ ಸಮತೋಲನ. ಅಂದ್ರೆ ಪ್ರೋಟೀನ್, ವಿಟಮಿನ್ ಮತ್ತು ಖನಿಜಗಳಿಂದ ಕೂಡಿರ್ತಕ್ಕಂಥ ಆಹಾರ ನಮಗೆ ಬೇಕು. ಕೇವಲ ಪಿಷ್ಟ ಮತ್ತು ಕೊಬ್ಬು ಮಾತ್ರ ಇದ್ರೆ ಸಾಲೋದಿಲ್ಲ. ಹಾಗಾಗಿ ತಾಜಾ ಹಣ್ಣು, ಸೊಪ್ಪು, ತರಕಾರಿಗಳು, ಕಾಳು, ಬೇಳೆಗಳು, ಕಾಯಿ ಮತ್ತು ಬೀಜಗಳು ಕಡ್ಡಾಯವಾಗಿ ಆಹಾರದಲ್ಲಿ ಇರಲೇಬೇಕು. ಒತ್ತಡ ನಿರ್ವಹಣೆ. ಬದುಕಿನಲ್ಲಿ ಒತ್ತಡ ಹೆಚ್ಚಾದಷ್ಟು ಕೂಡ ಕೂದಲುಗಳು ಬೇಗ ಬಿಳಿಯಾಗ್ತವೆ. ಹಾಗಾಗಿ ಒತ್ತಡ ಕಡಿಮೆ ಮಾಡುವಂಥ ಕ್ರಮಗಳನ್ನ ಪ್ರಯತ್ನಿಸೋದು ಅವಶ್ಯಕ. ಧ್ಯಾನ, ಪ್ರಾಣಾಯಾಮ, ಯೋಗದಂಥವು ಬದುಕಿನಲ್ಲಿ ಧನಾತ್ಮಕ ಬದಲಾವಣೆಗಳನ್ನ ತರಬಲ್ಲವು. ಜೊತೆಗೆ ಮನಸ್ಸಿಗೆ ಒಪ್ಪುವ ಯಾವುದಾದ್ರೂ ಹವ್ಯಾಸಗಳನ್ನ ರೂಢಿಸಿಕೊಳ್ಳೋದು, ಸಮಾನ ಮನಸ್ಕರೊಂದಿಗೆ ಚಾರಣ ಹೋಗೋದು ಅಂದ್ರೆ ಟ್ರೆಕ್ಕಿಂಗ್, ಲಲಿತ ಕಲೆಗಳಲ್ಲಿ ತೊಡಗಿಸಿಕೊಳ್ಳೋದು, ಇಂಥ ಯಾವುದೇ ಕೆಲಸಗಳು ಬದುಕಿನ ಒತ್ತಡ ಕಡಿಮೆ ಮಾಡುವಲ್ಲಿ ನೆರವು ಮಾಡ್ತವೆ. ಇನ್ನು ದೇಹಕ್ಕೆ ಅಗತ್ಯವಾದಷ್ಟು ನೀರು ಒದಗಿಸೋದು ಚರ್ಮದ ಹಿತದೃಷ್ಟಿಯಿಂದಲೂ ಬೇಕಾದಂಥದ್ದು. ತಲೆಯ ಚರ್ಮ ಒಣಗಿದಂತಾದ್ರೆ ಕೂದಲುಗಳಿಗೆ ಬೇಕಾಗುವ ಪೋಷಣೆ ದೊರೆಯದೆ ಹೋಗುತ್ತೆ. ಆಗ ಕೂದಲು ತುಂಡಾಗೋದು, ಬಿಳಿಯಾಗೋದು, ಉದುರೋದು ಹೆಚ್ಚತ್ತೆ. ಹಾಗಾಗಿ ಯಥೇಚ್ಛವಾಗಿ ನೀರನ್ನ ತಪ್ಪದೆ ಕುಡಿಯಿರಿ. ಇಂಥ ಬಹಳಷ್ಟು ಸಮಸ್ಯೆಗಳಿಗೆ ನೀರಿನಿಂದ ಪರಿಹಾರ ದೊರೆಯಬಹುದು. ಇನ್ನು ಮುಖ್ಯವಾಗಿ ಧೂಮಪಾನ ಬೇಡ.
ಕೂದಲು ಬಿಳಿಯಾಗುವುದಕ್ಕೆ ಮತ್ತು ಉದುರೋದಕ್ಕೆ ಹಾಗೆಯೇ ಧೂಮಪಾನಕ್ಕೆ ನೇರವಾದ ನಂಟಿದೆ ಅಂತವೆ ಸಾಕಷ್ಟು ಅಧ್ಯಯನಗಳು. ಸಿಗರೇಟ್ ಬಿಡೋದ್ರಿಂದ ಕೇವಲ ಕೂದಲಿಗೆ ಮಾತ್ರವಲ್ಲ, ಬದುಕಿನ ಇನ್ನೂ ಹಲವು ವಿಷಯಗಳು ಸುಧಾರಿಸಬಲ್ಲವು. ದೇಹಾರೋಗ್ಯವು ಉತ್ತಮಗೊಳ್ಳಲು ಸಾಧ್ಯ ಇದೆ. ಇನ್ನು ಮತ್ತೊಂದು ಕಾರಣ UV ಕಿರಣಗಳು. ಸದಾಕಾಲ ಬಿಸಿಲಲ್ಲೇ ಇರೋರಾದ್ರೆ ಕೂದಲು ಬೇಗ ಬಿಳಿಯಾಗಬಹುದು. ಸೂರ್ಯನ ತೀಕ್ಷ್ಣ ಕಿರಣಗಳಲ್ಲಿ ಇರಬಹುದಾದ ಅತಿ ನೇರಳೆ ಕಿರಣಗಳು ಅಂದ್ರೆ UV race ಇದಕ್ಕೆ ಕಾರಣ. ಹಾಗಾಗಿ ಬಿಸಿಲಿಗೆ ಹೋಗುವಂತಹ ಸಂದರ್ಭಗಳಲ್ಲಿ ತಲೆಗೊಂದು ಟೋಪಿ ಧರಿಸಿ. UV filter ಇರುವಂತಹ ಹೇರ್ ಕೇರ್ ಉತ್ಪನ್ನಗಳನ್ನ ಕೂಡ ಮಾರುಕಟ್ಟೆಯಲ್ಲಿ ತೆಗೆದುಕೊಂಡು ಬಳಸಬಹುದು. ಇನ್ನು ನೈಸರ್ಗಿಕ ಉಪಚಾರಗಳು. ಕೆಲವು ಪ್ರಾಕೃತಿಕ ನೈಸರ್ಗಿಕ ಉಪಚಾರಗಳು ಕೂದಲು ಬಿಳಿಯಾಗುವುದನ್ನ ಮುಂದೂಡುತ್ತವೆ. ನೆಲ್ಲಿಕಾಯಿ ಎಣ್ಣೆ, ಕರಿಬೇವಿನ ಸೊಪ್ಪಿನ ಎಣ್ಣೆಗಳಿಂದ ಕೂದಲ ಬುಡಕ್ಕೆ ಲಘುವಾಗಿ ಮಸಾಜ್ ಮಾಡೋದು, ಮದರಂಗಿ ಸೊಪ್ಪಿನೊಂದಿಗೆ ದಾಸವಾಳ ಸೊಪ್ಪಿನ ರಸವನ್ನ ಕಂಡೀಷನರ್ ಆಗಿ ಬಳಸೋದು, ಈರುಳ್ಳಿ ರಸವನ್ನ ಲೇಪಿಸೋದು ಮುಂತಾದವು ಕೂದಲ ಆರೈಕೆಯಲ್ಲಿ ನೆರವಾಗ್ತವೆ. ಇನ್ನು ಉಗ್ರವಾದ ರಾಸಾಯನಿಕಗಳನ್ನ ಹೊಂದಿದ ಹೇರ್ ಕೇರ್ ಉತ್ಪನ್ನಗಳು ಕೂದಲಿಗೆ ಹಾನಿ ಮಾಡ್ತವೆ. ಸಲ್ಫೇಟ್ ಮುಕ್ತವಾದ ಶಾಂಪೂ, ಲಘುವಾದ ಕಂಡೀಷನರ್ಗಳನ್ನ ಮಾತ್ರ ಬಳಸಿ. ಕಠೋರವಾದ ರಾಸಾಯನಿಕಗಳ ಬಳಕೆಯಿಂದ ಸರಿಪಡಿಸಲಾಗದಷ್ಟು ಹಾನಿಯಾಗ್ಬಿಡಬಹುದು. ಹೀಗಾಗಿ ಕೂದಲು ಬಿಳಿಯಾಗಿ ತುಂಡಾಗಿ ಉದುರಲೂಬಹುದು. ಹೀಗಾಗಿ ಕೂದಲಿನ ಆರೋಗ್ಯದ ವಿಚಾರವಾಗಿ ಈ ಅಂಶಗಳನ್ನ ಗಮನಿಸಬೇಕಾಗತ್ತೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.